Hi friends, Flavour by Sheeba ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನಂದರೆ ಒಂದು ಯಮ್ಮಿ ಟೊಮೆಟೊ ದೋಸೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಎಕ್ಸಲೆಂಟಾಗಿರುತ್ತೆ. ಆಮೇಲೆ ಡೈಲಿ ಯಾಕೆ ನಾವು ಪ್ಲೇನ್ ದೋಸೆ ತಿನ್ನೋದು, ಒಂದೊಂದು ದಿನ ಒಂದೊಂದು ಸ್ಪೆಷಲ್ ದೋಸೆ ತಿನ್ನೋಣ. ಅದನ್ನು ನಾನು ಒಂದೊಂದು ವೀಡಿಯೋನು ನಿಮಗೆ ಹಾಕಿ ತೋರಿಸ್ತೀನಿ. ದೋಸೆಯಲ್ಲಿ ಎಷ್ಟು ವೆರೈಟೀಸ್ ಇರುತ್ತೆ, ಮಜ್ಜಾಗಿ ತಿನ್ನಿ. ನೋಡಿ, ದೋಸೆ ರೆಡಿ ಇದೆ, ಟೊಮೆಟೊ ದೋಸೆ ರೆಡಿ ಇದೆ ವಿತ್ ಚಟ್ನಿ. ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. It's very easy, ಕ್ವಿಕ್ಕಾಗುತ್ತೆ. ನೋಡಿ, ಟೊಮೆಟೊ 2, ಇದೊಂದು 8 ದೋಸೆಗೆ ತೊಗೊಂಡಿದ್ದೀನಿ. ಆಮೇಲೆ ಶುಂಠಿ ಸ್ವಲ್ಪ, ಒಂದು ಈರುಳ್ಳಿ, ಒಂದು ಅರ್ಧ ಚಮಚ ಜೀರಿಗೆ, ಬೆಳ್ಳುಳ್ಳಿ ಒಂದು 5-6 ತೊಳೆ ಬೆಳ್ಳುಳ್ಳಿ, ಒಂದು 2-3 ಒಣಮೆಣಸಿನ್ಕಾಯಿ. ಇದಿಷ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಮಿಕ್ಸಿ ಜಾರ್ ತೊಗೊಳ್ಳಿ. ಮಿಕ್ಸಿ ಜಾರ್ಗೆ ಇದೆಲ್ಲವನ್ನು ಹಾಕಿ 6 ಐಟಮ್ಸ್ ಇರುತ್ತೆ. ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಇದಿಷ್ಟನ್ನು ಹಾಕ್ಕೊಂಡು ಚೆಂದ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೀರು ಹಾಕಬಾರ್ದು, ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಅದು ನೈಸ್, ಅದ್ರ ಜೊತೆಗೆ ಉಪ್ಪು ಕೂಡ ಹಾಕ್ಕೊಳ್ಳಿ ಗ್ರೈಂಡ್ ಮಾಡುವಾಗ. ಆಗ ಹಿಟ್ಟಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅದಕ್ಕೆ ಸಪ್ರೇಟ್ ಹಾಕೋದು ಬೇಡ, ಮಿಕ್ಸಿ ಜಾರ್ ಜೊತೆಗೆ ಹಾಕ್ಕೊಂಬಿಡಿ. ಹಾಕ್ಕೊಂಡು ಈಗ ದೋಸೆ ಹಿಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ದೋಸೆ ಹಿಟ್ಟು ಮನೇಲಿ ಇರುತ್ತಲ್ವ, ಯಾವಾಗಲೂ ಪ್ಲೇನ್ ದೋಸೆ ಹಾಕಿ ತಿನ್ನೋದು, ಸ್ಪೆಷಲಾಗಿ ತಿನ್ನೋಣ. ನೋಡಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ ಮೇಲೆ ಈ ಗ್ರೈಂಡ್ ಮಾಡಿದ್ವಲ್ಲ ನಾವು, ಅದನ್ನು ಹಾಕ್ಕೊಳ್ಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಆಗ್ತದೆ, ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ. ಮತ್ತು ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ತೊಗೊಂಡೋಗ್ಬೋದು. ಆಗ ಬರೀ ದೋಸೆ ಚಟ್ನಿ ತಿನ್ನುವಂಥ ಫೀಲ್ ಆಗಲ್ಲ, ಅದು ಖಾರ ಹುಳಿ ಅದೆಲ್ಲ ಅನಿಸುತ್ತೆ, ಒಂಥರ ತುಂಬ ರುಚಿಯಾಗಿ ಅನಿಸುತ್ತೆ. ನೀವು ಟ್ರೈ ಮಾಡಿ ಒಂದು ಸಲ, ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ತವ ಇಡಿ. ತವ ಚೆನ್ನಾಗಿ ಬಿಸಿ ಆದಮೇಲೆ ಇದು ಒಂದು ಸ್ಪೂನ್ ಹಾಕಿ, ದಪ್ಪಾಗಿ ಹಾಕಬೇಡಿ ದೋಸೆನ, ತಿನ್ನಾಗಿ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಳ್ಳಿ, ಆಯಿತಾ. ಆಮೇಲೆ ಮುಚ್ಚಿಡಿ. ಮುಚ್ಚಿಟ್ಟಾದಮೇಲೆ ಆ ದೋಸೆ ಬೆಂದಿರುತ್ತೆ ನೋಡಿ. ಫುಲ್ ಫ್ಲೇಮಲ್ಲಿ ಇಡಿ. ಈಗ ಫುಲ್ ಫ್ಲೇಮಲ್ಲಿ ಇಟ್ಟಾಗ ಅದು ಚೆಂದ ಸೈಡ್ಸ್ ಎಲ್ಲ ಫ್ರೈ ಆಗಿ ಬರುತ್ತೆ. ಈ ಟೈಮಲ್ಲಿ ನೋಡಿ, ಈ ಟೈಮಲ್ಲಿ ಎಣ್ಣೆ ಆದರೂ ಹಾಕ್ಕೊಡಿ, ತುಪ್ಪ ಆದರೂ ಹಾಕ್ಕೊಡಿ. ತುಪ್ಪ ಹಾಕ್ಬಿಟ್ರಂತೂ ಚಟ್ನಿ ಗಿಟ್ನಿ ಏನೂ ಬೇಡ, ಹಾಗೆ ತಿನ್ಕೊಳ್ಬೋದು. ಬೇಡ ಅಂದರೆ ಆಯಿಲ ಯೂಸ್ ಮಾಡ್ಕೊಳ್ಳಿ. ಘೀ ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಗರಿ ಮುರಿಯಾಗಿ ಬರುತ್ತೆ ದೋಸೆ. ಆಮೇಲೆ ನೋಡಿ, ಎಷ್ಟು ಚೆಂದ ಫೋಲ್ಡ್ ಮಾಡೋಗ್ಲೇ ನಿಮಗೆ ಅದು ಗೊತ್ತಾಗ್ತಿದೆ ಅಲ್ವಾ, ಆ ಫೋಲ್ಡಿಂಗಲ್ಲಿ ಆ ಕ್ರಿಸ್ಪಿನೆಸ್ ಹೆಂಗಿದೆ ದೋಸೆ ಅಂತೇಳಿ. ಈಗ ಸರ್ವ್ ಮಾಡ್ಕೊಳ್ಳಿ, ಚಟ್ನಿ ಜೊತೆಗೆ ತಿನ್ನಿ, ಇಲ್ಲ ಹಾಗೇ ಬಿಸಿ ಬಿಸಿಯಾಗಿ ತಿನ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನೊಂದು ಸಲ ಟ್ರೈ ಮಾಡಿ. ನಾನು ವೆರೈಟಿ ವೆರೈಟಿ ದೋಸೆ ಮಾಡೋದನ್ನ ಹೇಳ್ಕೊಡ್ತೀನಿ. ಎಲ್ಲವನ್ನು ಒಂದೊಂದು ಸಲ ಮಾಡಿ. ದೋಸೆ ಅನ್ನೋದು ಬೇಜಾರೇ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತೆಲ್ಲ ನೆಕ್ಸ್ಟ್ ಟೈಮ್ಗೆ ಹೇಳ್ಕೊಡ್ತೀನಿ. ಈ ವಿಡಿಯೋ ವಾಚ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye bye.